ರಾಷ್ಟ್ರ ರಾಜಧಾನಿಯಲ್ಲಿ ಮತ್ತೊಂದು ಭಯಾನಕ ಮರ್ಡರ್ ಆಗಿದೆ. ದೆಹಲಿಯಲ್ಲಿ ಪ್ರೇಯಸಿಯಿಂದಲೇ ಪ್ರಿಯತಮನ ಭೀಕರ ಹತ್ಯೆಯಾಗಿರುವಂಥದ್ದು. ರಾಷ್ಟ್ರ ರಾಜಧಾನಿಯಲ್ಲಿ ಮತ್ತೊಂದು ಭಯಾನಕ ಮರ್ಡರ್ ಆಗಿದೆ. ಪ್ರೇಯಸಿಯಿಂದಲೇ ಪ್ರಿಯತಮನ ಭೀಕರ ಹತ್ಯೆ ನಡೆದಿದೆ. ಮಾಜಿ ಪ್ರೇಮಿಯ ಸಹಾಯದಿಂದ ಸಂಗಾತಿಯನ್ನ ಕೊಂದ ಯುವತಿ. 32 ವರ್ಷದ ಯುಪಿಎಸ್ಸಿ ಅಭ್ಯರ್ಥಿಯ ಕೊಲೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ತನ್ನ ಪ್ರೇಯಸಿಯಿಂದಲೇ ಕೊಲೆಯಾದ ರಾಮಕೇಶ್ ಮೀನಾ. ಮಾಜಿ ಬಾಯ್ ಫ್ರೆಂಡ್ ಜೊತೆ ಸೇರಿ ರಾಮಕೇಶ್ ಭೀಕರ ಹತ್ಯೆ ಮಾಡಲಾಗಿದೆ. ಪ್ರೇಯಸಿ ಅಮೃತಾ ಚೌಹಾಣ್ರಿಂದಲೇ ರಾಮಕೇಶ್ನ ಕಗ್ಗೊಲೆ ಆಗಿರುವಂಥದ್ದು. ಪ್ರೇಯಸಿ ಅಮೃತಾ ಚೌಹಾಣ್ ಸೇರಿದಂತೆ ಮೂವರು ಅರೆಸ್ಟ್ ಆಗಿದ್ದಾರೆ. ಅಮೃತ, ಸುಮಿತ್ ಕಶ್ಯಪ್, ಸ್ನೇಹಿತ ಸಂದೀಪರು ಎಲ್ಲ ಕೂಡ ಬಂಧಿತರಾಗಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ಭಯಾನಕ ಮರ್ಡರ್ ಆಗಿರುವಂಥದ್ದು. ಏನಾದ್ರೂ ಒಂದು ದಿನನಿತ್ಯ ಈ ತರದೊಂದು ಕೇಸ್ ನಡೀತಾನೆ ಇರುತ್ತೆ. ಗಂಡ ಹೆಂಡ್ತಿನ ಕೊಲ್ಲೋದು, ಹೆಂಡತಿ ಗಂಡನ್ ಕೊಲ್ಲೋದು, ಪ್ರಿಯತಮ ಪ್ರಿಯತಮನ್ ಕೊಲ್ಲೋದು, ಸಿಮೆಂಟಲ್ಲಿ ಹಾಕಿ ಮುಚ್ಚೋದು, ಡ್ರಮ್ಮಲ್ಲಿ ಹಾಕಿ ಮುಚ್ಚೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ಮದುವೆ ಆಗ್ಬೇಕೋ ಬಿಡ್ಬೇಕೋ ಅಂತೇಳಿ ಎಲ್ಲರಿಗೂ ಕೂಡ ಕನ್ಫ್ಯೂಷನೇ ಶುರುವಾಗುತ್ತೆ. ದಿನನಿತ್ಯವೂ ಕೂಡ ಏನಾದ್ರೂ ಒಂದು ಈ ತರದ್ದು ನಡೀತಾನೆ ಇರುತ್ತೆ. ಇಲ್ಲಿ ನೋಡಿ, ಮಾಜಿ ಪ್ರೇಮಿಯ ಸಹಾಯದಿಂದ ಇವನನ್ನ ಕೊಂದಿರುವಂಥದ್ದು. ಅದು ಒಂದು ಲವ್ ಸ್ಟೋರಿ ಅಲ್ಲ, ಎಕ್ಸ್ ಇರುತ್ತೆ, ಡಬಲ್ ಎಕ್ಸ್ ಇರುತ್ತೆ, ಈ ತರದ ಸ್ಟೋರಿಗಳು ಎಷ್ಟೋ ಇರುತ್ತೆ. ಅವನು ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬ, ಅವನಿಷ್ಟ, ಅವನಿಗೆ ಕಿರುಕುಳ ಕೊಡ್ತಿದ್ದಾನೆ, ನೀನು ಬೇಕು ಅಂತ ಹೇಳಿದ್ರೆ ಇಲ್ಲ, ಅವನ ಜೊತೆ ಸರಿ ಕೊಲೆ ಮಾಡುವಂಥದ್ದು. ಈ ಹುಡುಗ ಹುಡುಗಿರು ದಿನನಿತ್ಯ ಕೂಡ ಏನಾದ್ರೂ ಒಂದು ಕಿರಿಕ್ ಮಾಡ್ಕೊಂತಾನೆ ಹೇಳ್ತಾರೆ, ಏನಾದ್ರೂ ಒಂದು ನ್ಯೂಸ್ ಇದ್ದೇ ಇರುತ್ತೆ. ಅದು ಎಕ್ಸ್ ಬಾಯ್ ಫ್ರೆಂಡ್ ನ ಸಹಾಯವನ್ನು ತೆಗೆದುಕೊಂಡು ಇವರನ್ನ ಕೊಲೆಗೈದಿರುವಂಥದ್ದು. ರಾಮಕೇಶ್ ಬಳಿ ಅಮೃತಾಳ ಅಶ್ಲೀಲ ವಿಡಿಯೋಗಳಿದ್ವಂತೆ. ವಿಡಿಯೋ ಡಿಲೀಟ್ ಮಾಡಲು ಮನವಿ ಮಾಡಿದ್ದ ಅಮೃತ ವಿಡಿಯೋವನ್ನ ಡಿಲೀಟ್ ಮಾಡಲು ನಿರಾಕರಿಸಿದಂತೆ ರಾಮ್. ಹೀಗಾಗಿ ರಾಮಕೇಶ್ ಕೊಲೆ ಮಾಡಲು ಪ್ಲಾನ್ ಮಾಡಿದ್ಲು ಇವಳು. ಬಾಯ್ ಫ್ರೆಂಡ್ ಜೊತೆ ಸೇರಿ ಕತ್ತು ಹಿಸುಕಿ ಭೀಕರ ಮರ್ಡರ್ ಅನ್ನ ಮಾಡಿದಾಳೆ. ಬಳಿಕ ಗ್ಯಾಸ್ ಸೋರಿಕೆಯಿಂದ ಸಾವು ಅಂತ ಹೇಳಿ ಈ ತರ ಏನಾದ್ರೂ ಮಾಡೋಣ ಅಂತ ಹೇಳಿ ಬಿಂಬಿಸಲು ಯತ್ನವನ್ನ ಮಾಡಿದಾಳೆ. ಅಡುಗೆ ಮನೆಯ ಸಿಲಿಂಡರ್ ಅನ್ನ ಓಪನ್ ಮಾಡಿ ಅಲ್ಲಿಂದ ಅಮೃತ ಎಸ್ಕೇಪ್ ಆಗಿದ್ದಾಳೆ. ಗ್ಯಾಸ್ ಸೋರಿಕೆಯಿಂದ ಮನೆಯಲ್ಲಿ ಭೀಕರ ಬೆಂಕಿ ಕೂಡ ಆವರಿಸಿಕೊಂಡಿತ್ತು. ಬೆಂಕಿ ಕಾಣಿಸ್ಕೊಳ್ತಾ ಇದ್ದಂತೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ ಜನರು. ಅವಳ ವಿಡಿಯೋ ಅವಳ ಎಕ್ಸ್ ಬಾಯ್ ಫ್ರೆಂಡ್ ಹತ್ರ ಇದ್ದಿದ್ರಿಂದ ಅವನು ವಿಡಿಯೋ ಡಿಲೀಟ್ ಮಾಡು ಅಂತ ಇವಳು ಹೇಳ್ತಾ ಇದ್ರು ಕೂಡ ಅವನು ಡಿಲೀಟ್ ಮಾಡ್ತಾ ಇರ್ಲಿಲ್ಲ ಅಂತ. ಹಾಗಾದ್ರೆ ಅವ್ನು ಡಿಲೀಟ್ ಮಾಡಲ್ಲ ಅಂತ ಹೇಳಿ ಅನ್ಕೊಂಡ್ಬಿಟ್ಟು ಇವಳು ಇನ್ನೊಬ್ಬ ಬಾಯ್ ಫ್ರೆಂಡ್ ಜೊತೆ, ಅದು ಒಂದಲ್ಲ ಬಾಯ್ ಫ್ರೆಂಡು, ಎಕ್ಸ್ ಎಕ್ಸ್ ಅಂತ ಹೇಳಿ ಅದು ಎಷ್ಟು ಬಾಯ್ ಫ್ರೆಂಡ್ಗಳು ಇರ್ತಾರೋ ಅಂತೇಳಿ ಗೊತ್ತಿಲ್ಲ. ಅವ್ರು ಎಲ್ಲರ ಜೊತೆನೂ ವಿಡಿಯೋಗಳಿರುತ್ತೆ, ಇವನ್ ಜೊತೆನೂ ಇರುತ್ತೆ, ಅವನ ಜೊತೆನೂ ಇರುತ್ತೆ. ಇವಾಗ ಇದಾನಲ್ಲ ಅವನು ಬಾಯ್ ಫ್ರೆಂಡು, ಇವನ್ ಜೊತೆನೂ ವಿಡಿಯೋ ಇರ್ಬೋದು. ಆಗ ಇವಳು ಇನ್ನೊಂದು ಬಾಯ್ ಫ್ರೆಂಡ್ ಹುಡ್ಕೊಂಡಾಗ ಇವನು ಕೂಡ ನಿರಾಕರಣೆ ಮಾಡ್ಬೋದು, ಇಲ್ಲ ನಾನು ವಿಡಿಯೋ ಡಿಲೀಟ್ ಮಾಡಲ್ಲ ಅಂತೇಳಿ. ಆ ಹುಡುಗಿ ಇವನು ಕೂಡ ಕೊಲೆ ಮಾಡ್ಬೋದು. ಈಗ ಹುಡುಗನೂ ನಂಬಕ್ಕಾಗಲ್ಲ, ಹುಡುಗರ್ನೂ ನಂಬಕ್ಕಾಗಲ್ಲ. ವಿಡಿಯೋ ಇದೆ ಅಂತೇಳಿ ಡಿಲೀಟ್ ಮಾಡು ಅಂತ ಇವಳು ಕೇಳಿದಾಳೆ. ಆದ್ರೆ ಅವ್ನು ಎಕ್ಸ್ ಹೇಳಿದಾನೆ, ಇಲ್ಲ ನಾನು ಡಿಲೀಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ಆಗ ಇವಳು ಏನ್ ಮಾಡಿದಾಳೆ, ಕತ್ತು ಹಿಸ್ಕಿ ಕೊಂದಿದ್ದಾಳೆ.
ಕತ್ತಿ ಹಿಸುಕಿ ಕೊಂದ್ಬಿಟ್ಟು ಇಲ್ಲ ಇದು ಗ್ಯಾಸ್ ಲೀಕ್ ಆಗಿ ಅವನು ಸತ್ತೋಗಿರೋದು ಅಂತ ಹೇಳಿ ಅದನ್ನ ಆ ರೀತಿಯಾಗಿ ಬಿಂಬಿಸಲು ಯತ್ನಿಸಿದಾಳೆ. ಆದ್ರೆ ಅಲ್ಲಿ ಸಿಕ್ಕಾಕೊಂಡಿರುವಂತದ್ದು ಅವಳ ಫ್ರೆಂಡ್ಸ್ ಜೊತೆ ಬಾಯ್ ಫ್ರೆಂಡ್ ಆಗಿ ಮತ್ತೆ ಬೇರೆ ಫ್ರೆಂಡ್ಸ್ ಕೂಡ ಇದರಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಎಲ್ಲರನ್ನು ಕೂಡ ಪೊಲೀಸರು ಬಂಧಿಸಿರುವಂತದ್ದು. ಗ್ಯಾಸ್ ಸೋರಿಕೆಯಿಂದ ಮನೆಯಲ್ಲೇ ಭೀಕರ ಬೆಂಕಿ ಕೂಡ ಆವರಿಸ್ಕೊಂಡಿತ್ತು. ಬೆಂಕಿ ಕಾಣಿಸ್ಕೊಳ್ತಾ ಇದ್ದಂತೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು ಸ್ಥಳೀಯರು. ಘಟನಾ ಸ್ಥಳಕ್ಕೆ ಪೊಲೀಸರು ಬಂದು ಸಿಸಿಟಿವಿಯನ್ನ ಪರಿಶೀಲನೆಯನ್ನ ನಡೆಸಿದ್ದಾರೆ. ಘಟನೆಗೂ ಮುನ್ನ ಫ್ಲಾಟ್ನಲ್ಲಿ 3 ಜನ ಇದ್ದಿದ್ದು ಪತ್ತೆಯಾಗಿರುವಂತದ್ದು. ಪೊಲೀಸರು ತನಿಖೆ ಚುರುಕುಗೊಳಿಸಿದಾಗ ಸತ್ಯ ಬಯಲಾಗಿರುವಂಥದ್ದು. ಪ್ರೇಯಸಿ ಅಮೃತಾಳಿಂದ ಕೊಲೆ ಮಾಡಿರುವುದು ಬೆಳಕಿಗೆ ಬಂದಿದೆ. ವಿಚಾರಣೆ ವೇಳೆ ಕೊಲೆ ಮಾಡಿದ್ದೇವೆ ಅಂತ ಹೇಳಿ ಆರೋಪಿಗಳು ಒಪ್ಕೊಂಡಿದ್ದಾರೆ. ರಮಕೇಶ್ ದೇಹದ ಮೇಲೆ ತುಪ್ಪ ಎಣ್ಣೆಯನ್ನು ಸುರಿದು ಕೊಲೆ ಮಾಡಿರುವಂಥದ್ದು. ಸದ್ಯ 3 ಆರೋಪಿಗಳನ್ನ ಬಂಧಿಸಿ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಘಟನೆಗೂ ಮುನ್ನ ಫ್ಲಾಟ್ನಲ್ಲಿ 3 ಜನ ಇದ್ದಿದ್ದು ಕೂಡ ಪತ್ತೆಯಾಗಿರುವಂಥದ್ದು. ಎಲ್ಲವನ್ನು ಕೂಡ ಸಿಸಿಟಿವಿಯಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಅವ್ರನ್ನೆಲ್ಲ ಅವರು ಮತ್ತೆ ವಿಚಾರಣೆಯನ್ನ ನಡೆಸಿದಾಗ ಇಲ್ಲ ನಾವೇ ಕೊಂದಿದ್ದು ಅಂತ ಹೇಳಿ ಕತ್ತಿಸ್ಕಿ ಕೊಂದಿದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇದೆ. ಅವರೇ ಹೇಳಿದ್ರೆ ಇಲ್ಲ ನಾವೇ ಕೊಲೆ ಮಾಡಿದ್ದು ಅಂತ ಹೇಳಿ. ಅದೇನು ಧೈರ್ಯದಿಂದ ಕೊಂದ ಮೇಲೂ ಕೂಡ ಅಷ್ಟು ಧೈರ್ಯದಿಂದ ಇದ್ದಾರೆ ಅಂತ ಹೇಳಿದ್ರೆ ಇವ್ರು ಎಂಥ ಚಾಲಾಕಿಗಳಿರ್ಬೋದು. ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದಾಗ ಸತ್ಯ ಬಯಲಾಗಿರುವಂಥದ್ದು. ಅವ್ರ ಜೊತೆ ಅವ್ರ ಬಾಯ್ ಫ್ರೆಂಡ್ ಜೊತೆ ಎಲ್ಲ ಫ್ರೆಂಡ್ಸ್ಗಳು 3 ಜನ ಫ್ರೆಂಡ್ಸ್ಗಳು ಸೇರ್ಕೊಂಡಿರುವಂಥದ್ದು. ಎಲ್ಲವನ್ನೂ ಕೂಡ ಸಿಸಿಟಿವಿಯಲ್ಲಿ ಎಲ್ಲ ಕೂಡ ರೆಕಾರ್ಡ್ ಆಗಿರುವಂಥದ್ದು. ಹಾಗಾದ್ರೆ ಅವ್ರಿಗೆ ಇಷ್ಟು ತಲೆನೇ ಇಲ್ವಾ ಅಂತ ಹೇಳಿದ್ರೆ ಕೊಲೆ ಮಾಡಿರೋದು ಮಾಡಿದ್ದಾರೆ, ಸಿಸಿಟಿವಿ ಇರೋದು ಕೂಡ ಅವರಿಗೆ ಜ್ಞಾನವೇ ಇಲ್ಲ ಅನ್ಸುತ್ತೆ. ಅಷ್ಟು ಧೈರ್ಯವಾಗಿ ಆ ಕ್ಷಣಕ್ಕೆ ನಾನು ಅವನನ್ನು ಕೊಲ್ಲಬೇಕು ಕೊಲ್ಲಬೇಕು ಅಂತೇಳಿ ಹೆಂಗಾದ್ರೂ ಒಟ್ಟು ಅವನನ್ನು ಮುಗಿಸ್ಬೇಕು ಅಂತೇಳಿ ಕೊಂದು ಹಾಕ್ಬಿಟ್ಟಿದ್ದಾರೆ. ಈಗ 3 ಜನ ಕೂಡ ಅರೆಸ್ಟ್ ಆಗಿದ್ದಾರೆ.